ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತ. ಮನುಷ್ಯ ಭೋಗ ಮತ್ತು ವಿಲಾಸ ಜೀವನದಲ್ಲಿ ಸಿಲುಕಿದರೆ ತಲೆ ತಿಲು ತಲೆ ತಿರುಗುವಿಕೆ ಮೊದಲುಟ್ಟುಕೊಳ್ಳುತ್ತದೆ. ಯಾರು ಭೋಗ ವಿಲಾಸ ಜೀವನದಲ್ಲಿ ಮುಳುಗಿಬಿಡುತ್ತಾರೋ, ಯಾರು ತಮ್ಮ ಮೇಲೆ ನಿಯಂತ್ರಣ ಹೊಂದಿರುವುದಿಲ್ಲವೋ ಅವರು ಮಾನಸಿಕ ಸಮತೋಲನ ಕಳೆದುಕೊಳ್ಳುತ್ತಾರೆ. ತಾತ್ಕಾಲಿಕವಾಗಿ ಶಾರೀರಿಕವಾಗಿಯೂ ಅವನತಿ ಹೊಂದುತ್ತಾರೆ. ಚಾಣಕ್ಯ ತನ್ನ ಸರ್ವಕಾಲೀನ ಸತ್ಯ ಆಲೋಚನೆಗಳನ್ನು ಗ್ರಂಥಗಳ ರೂಪದಲ್ಲಿ ಬರೆದಿಟ್ಟು ಅಮರ ನೀತಿಗಳನ್ನು ಜನರಿಗಾಗಿ ಬರೆದಿಟ್ಟು ಹೋಗಿದ್ದಾನೆ. ಈ ಗ್ರಂಥಗಳಲ್ಲಿ ವೈವಾ ವೈವಾಹಿಕ ಜೀವನ ಮತ್ತು ಗೃಹ ಶ್ರಮದ ಬಗ್ಗೆಯೂ ತಿಳುವಳಿಕೆ ನೀಡಿದ್ದಾರೆ. ಜೀವನದುದ್ದಕ್ಕೂ ಪಾಲಿಸಬೇಕಾದ ಮಾರ್ಗಸೂಚಿಗಳು ಇವಾಗಿವೆ. ಚಾಣಕ್ಯ ನೀತಿಯಲ್ಲಿ ಏಳು ಪ್ರಮುಖ ಸಂಗತಿಗಳನ್ನು ಉಲ್ಲೇಖಿಸಲಾಗಿದೆ. ಹಾಗೆ ನೋಡಿದರೆ ಚಾಣಕ್ಯ ನೀತಿಯಲ್ಲಿ ಯಾವ ಎಲ್ಲ ನೀತಿಗಳನ್ನು ರಚಿಸಿದ್ದಾರೆ ಎಂಬುದನ್ನು ಜನರಲ್ಲಿ ತಿಳಿಸಿಕೊಳ್ಳೋಣ. ಅಂದು ಚಾಣಕ್ಯ ರಚಿಸಿರುವ ಎಲ್ಲ ನೀತಿಗಳು ಇಂದಿಗೂ ಜನರ ಹತ್ತಿರವಾಗಿದ್ದು ಅವುಗಳನ್ನು ಆಲಿಸಿ ಪಾಲಿಸಿದರೆ ಜೀವನ ಸ ಸುಮಧುರವಾಗಿರುತ್ತದೆ. ಚಾಣಕ್ಯ ನೀತಿಗಳನ್ನು ಯಾರು ಅಲ್ಲಗಳೆಯುತ್ತಾರೆಯೋ, ಯಾರು ಧಿಕ್ಕರಿಸುತ್ತಾರೆಯೋ ಅವರ ಜೀವನದಲ್ಲಿ ಏರುಪೇರು ಕಂಡುಬರುವುದು ಖಚಿತ. ಚಾಣಕ್ಯ ದೂರದೃಷ್ಟಿತ್ವ ಎಷ್ಟು ದೂರವಾಗಿತ್ತುವೆಂದರೆ ಎಂದಿಗೂ ಎಂದೆಂದಿಗೂ ಅವರು ಹಚ್ಚ ಹಸಿರಿನಿಂದ ಕೂಡಿದ್ದವೇ ಅವು ಒಣಕಲು ಸವಕಲು ನೀತಿಗಳಲ್ಲ. ಹಾಗಾದರೆ ಆ ನೀತಿಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಚಾಣಕ್ಯ ತನ್ನ ಸರ್ವಕಾಲೀನ ಸತ್ಯ ಸದೃಶ ನೀತಿಗಳಲ್ಲಿ ಹೇಳೂರು ಹೇಳಿರುವಂತೆ ಅಕಸ್ಮಾತ್ ಮನುಷ್ಯರು ಈ ಏಳು ಸಂಗತಿಗಳ ಬ ಬಳಿ ಸಾಗಿ ಬಂದರೆ ಮುಂದೆ ತೊಂದರೆಗಳು ತಪ್ಪಿದ್ದಲ್ಲ. ಅವು ಯಾವುದೆಂದರೆ ಹಣ, ಭೋಗವಿಲಾಸ, ಹೆಣ್ಣು, ರಾಜ, ಸಮಯ, ಬೇಡುವವರು ಮತ್ತು ದುಷ್ಟ ಜನರ ಸಹವಾಸ. ಇವುಗಳಿಂದ ದೂರ ಉಳಿಯುವುದಷ್ಟು ಕ್ಷೇಮ. ಅವುಗಳನ್ನು ಸರಿಯಾಗಿ ಸಂಭಾಳಿಸಬೇಕು. ಇವುಗಳ ಜೊತೆ ವ್ಯವಹಾರಿಕ ನಡೆಸುವ ಆಳವಾದ ಚಿಂತನೆ ನಡೆಸಿ ವ್ಯವಹರಿಸಬೇಕು. ಇಲ್ಲವಾದಲ್ಲಿ ಸಂಕಷ್ಟಗಳು ತಪ್ಪಿದ್ದಲ್ಲ. ಈ ಏಳು ಅಪಾಯಕಾರಿ ಸಂಗತಿಗಳಿಂದ ಬಚಾವಾಗಲು ಚಾಣಕ್ಯ ನೀತಿಯ ಹದಿನಾರನೆಯ ಅಧ್ಯಾಯದಲ್ಲಿ ನಾಲ್ಕನೆಯ ಪಾಠದಲ್ಲಿ ವಿವರಿಸಲಾಗಿದೆ.
ಮೊದಲನೆಯದು ಹೊನ್ನು. ದುಡ್ಡು ಬರುವುದಕ್ಕಾಗಿ ಶುರುವಾಗುತ್ತಿದೆ ಮನುಷ್ಯನ ತಲೆತಿರುಗುವಿಕೆಯು ಜೋರಾಗಿ ಬಿಡುತ್ತದೆ. ಹಣ ಕೂಡಿ ಬಂದಷ್ಟು ಅಂತಹ ಧನಿಕರಲ್ಲಿ ಗರ್ವವು ಉತ್ಪತ್ತಿಯಾಗಿ ಬಿಡುತ್ತದೆ. ಬೇಸರದ ಸಂಗತಿ ಎಂದರೆ ಈ ಭೂಮಿಯ ಮೇಲೆ ಹಣ ಸಂಪಾದನೆಯಾದ ಮೇಲೂ ಸರಳವಾಗಿ ನಿ ನಿರ್ಗರ್ವಿಕವಾಗಿ ಉಳಿಯುವುದು ಯಾರಿಗೂ ಆಗುವುದಿಲ್ಲ. ಧನಿಕರಾಗುವುದಂತೆ ಅದರ ಜೊತೆಗೆ ಅದಕ್ಕೆ ತಕ್ಕಂತೆ ಗರ್ವ ದುರಹಂಕಾರದಂತಹ ಕೆಟ್ಟತನಗಳು ಹೆಮ್ಮರವಾಗಿ ಬೆಳೆದು ಬಿಡುತ್ತದೆ. ಇನ್ನು ಎರಡನೇದು ಭೋಗವಿಲಾಸ. ಮನುಷ್ಯ ಭೋಗ ಮತ್ತು ವಿಲಾಸ ಜೀವನದಲ್ಲಿ ಸಿಲುಕಿದರೆ ತುಂಬ ಕಷ್ಟವಾಗುತ್ತದೆ. ಯಾರು ಭೋಗ ವಿಲಾಸ ಜೀವನದಲ್ಲಿ ಮುಳುಗಿಬಿಡುತ್ತಾರೋ, ಯಾರು ತಮ್ಮ ಮೇಲೆ ನಿಯಂತ್ರಣ ಹೊಂದುವುದಿಲ್ಲವೋ ಅವರು ಮಾನಸಿಕ ಸಮತೋಲನ ಕಳೆದುಕೊಳ್ಳುತ್ತಾರೆ. ತತ್ಫಲವಾಗಿ ಶಾರೀರಿಕವಾಗಿಯೂ ಅವನತಿ ಹೊಂದುತ್ತಾರೆ. ಇನ್ನು ಮುಂದನೆಯದು ಸ್ತ್ರೀ ಸಂಘ. ಮಹಿಳೆಯರ ಸಹವಾಸದಿಂದಲೂ ಜೀವನದಲ್ಲಿ ದುಃಖ ಬರುವುದು ಸಹಜ. ಅದರಿಂದ ಮುಂದೆ ತೊಂದರೆಗೆ ಸಿಲುಕುವುದು ಖಚಿತ. ಅದು ಪ್ರೇಮದ ಫಲವಾಗಿರಬಹುದು ಅಥವಾ ಅನ್ಯ ಸಂಬಂಧಗಳಿಂದಾಗಿಯೂ ತೊಂದರೆ ಎದುರಿಸಬೇಕಾಗುತ್ತದೆ. ಮುಂದನೆಯದು ರಾಜನ ಆಳ್ವಿಕೆ. ರಾಜನ ಆಳ್ವಿಕೆ ಎಂಬುದು ಸಮಚಿತ್ತದಿಂದ ಸಮತೋಲನದಿಂದ ಕೂಡಿರಬೇಕು. ಅದು ನ್ಯಾಯಯುತವಾಗಿರಬೇಕು. ಅವರು ಯಾರದ್ದೋ ಒಬ್ಬರ ಮೇಲೆ ಕೃಪೆ ಬೀರುವಂತಿರಬಾರದು. ಇಂತಹ ರಾಜ ಜನರಿಗೆ ಪ್ರೀತಿಪಾತ್ರನಾಗಿರುತ್ತಾನೆ. ತಪ್ಪು ಯಾರೇ ಮಾಡಿರಲಿ, ತಾನು ಹೆಚ್ಚಾಗಿ ಪ್ರೀತಿಸುವ ವ್ಯಕ್ತಿಯೇ ತಪ್ಪು ಮಾಡಿದ್ದರೂ ಅವರಿಗೆ ಶಿಕ್ಷೆ ಕೊಡುವುದರಲ್ಲಿ ರಾಜ ನಾಯಕನಾದವನು ತಾರತಮ್ಯ ಮಾಡಬಾರದು, ಹಿಂಜರಿಯಬಾರದು. ಕಾಲ ಅಥವಾ ಸಾವು. ಹುಟ್ಟಿದ ಮೇಲೆ ಸಾವು ಖಚಿತ. ಜೀವನದಲ್ಲಿ ಅಸಲಿಯತ್ತು ಯಾವುದೆಂದರೆ ಅದು ನಾವು ಎಂಬುದೇ ಆಗಿರುತ್ತದೆ. ಈ ಕಾಲದಿಂದ ಯಾರೂ ಇದುವರೆಗೂ ತಪ್ಪಿಕೊಂಡಿಲ್ಲ ಎಂಬುದು ಅರಿತು ಜೀವನ ನಡೆಸಬೇಕು. ಯಾಚನೆ ಬೇಡುವ ದುರ್ಗುಣ. ಯಾಚನೆ ಅಥವಾ ಬೇಡುವುದು ಒಂದು ದುರ್ಗುಣವಾಗಿದೆ. ಅದರಿಂದ ಗೌರವ ಸಿಗುವುದಿಲ್ಲ. ವಸ್ತುಗಳು, ಸೇವೆಗಳು ಅಥವಾ ದುಡ್ಡನ್ನು ಯಾಚಿಸುವ ಗುಣ ಯಾರಲ್ಲಿ ಇರುತ್ತದೋ ಅಂಥವರು ಎಂದೂ ಗೌರವ ಅದ ಗೌರವ ಪಾತ್ರರಾಗುವುದಿಲ್ಲ.
ದುಷ್ಟ ವ್ಯಕ್ತಿಗಳು ದುರ್ಗುಣಗಳನ್ನು ಹೊಂದಿರುತ್ತಾರೋ ಅವರು ಎಂದಿಗೂ ಬದಲಾಗುವುದಿಲ್ಲ. ಒಮ್ಮೆ ದುಷ್ಟರು ಮತ್ತು ದುರ್ಗುಣ ವ್ಯಕ್ತಿಗಳ ಸಹವಾಸ ಮಾಡ ಮಾಡಿದರೆಂದರೆ ಮತ್ತೆ ಅವರು ಒಳ್ಳೆಯ ಮನುಷ್ಯರಾಗಿ ಬದಲಾಗುವುದಿಲ್ಲ. ಒಂದು ವೇಳೆ ಬದಲಾ ಬದಲಾದಂತೆ ನಟಿಸಿದರೂ ಮತ್ತೆ ಯಾವುದೋ ಮಾಯದಲ್ಲಿ ತಪ್ಪು ಕೆಲಸ ಮಾಡಿಬಿಡುತ್ತಾರೆ. ಅದೇ ದುರ್ಮಾರ್ಗದಲ್ಲಿ ನಡೆಯುತ್ತಾರೆ. ಆದ್ದರಿಂದ ಆಚಾರ್ಯ ಚಾಣಕ್ಯ ಹೇಳಿದಂತೆ ಜೀವನದಲ್ಲಿ ಎಚ್ಚರಿಕೆಯಿಂದ ನಡೆಯುವುದು ಉತ್ತಮ. Please subscribe, like and share.